ನೀವು ಹೆಜ್ಜೆ ಇಡುವ ಎಲ್ಲ ಕಡೆ ಹೊನ್ನು ಬೆಳೆಯಲಿ. ನೀವು ಕೈ ಹಾಕಿದ ಕೆಲಸಗಳಿಗೆಲ್ಲ ಯಶಸ್ಸು ಸಿಗಲಿ. ಮಧುಸೂದನ್ ಮಲ್ಲಘಟ್ಟ ರವರಿಗೆ 50ನೇ ವರ್ಷದ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕೇಬಲ್ ಸುಬ್ಬಣ್ಣ, ಮಣಿ, ಹನುಮಂತ ಕೇಬಲ್ ಹಾಗೂ ಮಧು ಮಲ್ಲಘಟ್ಟ ಹಾಗೂ ಸ್ನೇಹಿತರು.
ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.